ಅದನ್ನ ಅವರವರ ವ್ಯಾಖ್ಯಾನಕ್ಕೆ ಹೇಗೆ ಬೇಕೋ ಹಾಗೆ ಜನಕ್ಕೆ ಪರಿಚಯಿಸುವ ಕೆಲಸವೂ ಆಗ್ತಾ ಇದೆ. ಈ ಮಧ್ಯದಲ್ಲಿ ಗಿರೀಶ್ ಮಟ್ಟಣ್ಣನವರ್, ಮಹೇಶ್ ಶೆಟ್ಟಿ ತಿಮರೋಡಿ, ಸಮೀರ್ ಮತ್ತು ಜಯಂತ್ ಮೇಲೆ ಎಫ್ ಐ ಆರ್ ಆಗಿದೆ ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ಅಲ್ಲಿ. ನನಗೆ ಈ ನಾಲ್ಕು ಜನರಲ್ಲಿ ಎರಡು ಹೆಸರುಗಳು ಅತಿ ಮುಖ್ಯ. ಒಂದು ಸಮೀರ್, ಒಂದು ಗಿರೀಶ್ ಮಟ್ಟಣ್ಣನವರ್. ಇವತ್ತು ಧರ್ಮಸ್ಥಳದಂತಹ ಧರ್ಮಕ್ಷೇತ್ರ, ಒಂದು ಶ್ರದ್ಧಾ ಕೇಂದ್ರ, ಇಷ್ಟೊಂದು ಉದ್ವಿಗ್ನ ಆಗೋಕೆ ಪ್ರಮುಖ ಕಾರಣ ಸಮೀರ್ ಎಂ ಡಿ. ಸಾಕ್ಷಿ ಇಲ್ಲದೆ ಎ ಐ ವಿಡಿಯೋ ಮಾಡಿಕೊಂಡು ಜನರ ಹಾದಿ ತಪ್ಪಿಸಿ, ಜನರನ್ನ ಮಂಕ್ ಮಾಡಿ, ಜನರನ್ನ ಸಮೂಹ ಸನ್ನಿಗೆ ಒಳಪಡಿಸಿ ಅವರ ತಲೆ ಹಾಳು ಮಾಡಿದ್ದೇ ಸಮೀರ್ ಎಂ ಡಿ. ಅವನ ಮೇಲೆ ಎಫ್ ಐ ಆರ್ ಆಗ ಆಗೋದಲ್ಲ, ಹೈ ಹೈಯೆಸ್ಟ್ ಲೆವೆಲ್ ಇನ್ವೆಸ್ಟಿಗೇಷನ್ ಅವನ ಮೇಲೆ ಆಗಬೇಕು. ಅವನು ಕೊಳ್ಪಟ್ಟಿ ಹಿಡಿದು ಕೇಳಬೇಕು, ಏನೋ ಎ ಐ ವಿಡಿಯೋ ಮಾಡಿ ಇಡೀ ಜನರನ್ನೆಲ್ಲ ಮಬ್ಬು ಮಾಡ್ದಲ್ಲ, ಎಲ್ಲಿದೆಯೋ ಅದಕ್ಕೆಲ್ಲ ಸಾಕ್ಷಿ ಅನ್ನೋದನ್ನ ಕೊಳಪಟ್ಟಿ ಹಿಡಿದು ಕೇಳ್ಬೇಕು ಅವನಿಗೆ. ಆ ಥರ್ಡ್ ಕ್ಲಾಸ್ಗೆ ತಾನು ಏನ್ ಮಾತಾಡ್ತಾ ಇದ್ದೀನಿ, ತಾನು ಏನು ಹೇಳ್ತಾ ಇದ್ದೀನಿ, ಜನ ಇದನ್ನ ಯಾಕೆ ನಂಬ್ತಾ ಇದ್ದಾರೆ, ಯಾವುದೋ ಒಂದು ಹದಿನೇಳು ವರ್ಷ ಹೆಣ್ಣು ಮಗಳ ಒಂದು ವಿಷಯ ಇಟ್ಕೊಂಡು ನಾನು ಅದರ ಲಾಭವನ್ನು ಹೇಗೆ ತಗೋತಾ ಇದ್ದೀನಿ ಅನ್ನೋದರ ಅರಿವಿದ್ದೇ ಇವೆಲ್ಲವನ್ನು ಮಾಡ್ದ ಅವನು, ಅರಿವಿದ್ದೇ ಮಾಡ್ದ ಅವನು. ಅಂದ್ರೆ ನಿನ್ನೆ ಧರ್ಮಸ್ಥಳದಲ್ಲಿ ಯೂಟ್ಯೂಬರ್ ಮೇಲೆ ಹಲ್ಲೆ ಆಯ್ತು, ಅದಾದ್ಮೇಲೆ ವರದಿಗಾರರ ಮೇಲೆ ಹಲ್ಲೆ ಆಯ್ತು ಅಂತ ನಾವೇನ್ ಕೇಳ್ತಾ ಇದ್ದೀವಲ್ಲ, ಧರ್ಮಸ್ಥಳದ ಜನ ಎಷ್ಟು ಶಾಂತ ರೀತಿಯಿಂದ, ಎಷ್ಟು ತಾಳ್ಮೆಯಿಂದ ಒಂದು ಧರ್ಮಕ್ಷೇತ್ರದ ಮೇಲೆ ಅಷ್ಟು ದೊಡ್ಡ ಅಪವಾದ ಮಾಡಿ, ಇವರುಗಳು ಅದೇ ಧರ್ಮಕ್ಷೇತ್ರದಲ್ಲಿ ಕೆಲಸ ಮಾಡ್ತಿದ್ದ ಒಬ್ಬ ವ್ಯಕ್ತಿಯನ್ನ ಕರ್ಕೊಂಡು ಬಂದು ಅವನಿಗೊಂದು ಹೆಸರಿಟ್ಟು ಅವನು ಹೂತಿಟ್ಟ ಶವಗಳನ್ನ ತೋರಿಸ್ತಾನೆ ಅಂತೇಳಿ ಹದಿಮೂರು ಪಾಯಿಂಟ್ಗಳನ್ನ ಮಾಡಿ ಎಲ್ಲ ಮಾಡಿದ ಮೇಲೆ ಹದಿಮೂರನೇ ಪಾಯಿಂಟ್ ಬರೋವರೆಗೂ ತಾಳ್ಮೆಯಿಂದ ಯಾವುದಕ್ಕೂ ಸಹಿತ ಮಾತಾಡದೆ, ಯಾವುದಕ್ಕೂ ಸಹಿತ ಎಗರಾಡದೆ, ಆಗ್ಲಪ್ಪ ಅದೇನು ಹದಿಮೂರು ಪಾಯಿಂಟ್ ಅಗಿತೀರಿ ಅಗಿರಿ ಅಂತ ಹೇಳಿ ನಿನ್ನೆಯವರೆಗೂ ಪ್ರತಿದಿನ ಎಸ್ ಐ ಟಿಯಿಂದ ಯಾವುದೇ ಮಾಹಿತಿ ಇಲ್ಲದೆ ಇದ್ರು, ಎಸ್ ಐ ಟಿಯಿಂದ ಯಾವುದೇ ಅಪ್ಡೇಟ್ ಇಲ್ಲದೆ ಇದ್ರು, ನಮಗೆ ಬಂದ ಎಸ್ ಐ ಟಿ ಮೂಲಗಳ ಪ್ರಕಾರ, ನಮಗೆ ಬಂದ ಬಲ್ಲ ಮೂಲಗಳ ಪ್ರಕಾರ ಅಂತ ಹೇಳಿ ಪ್ರತಿದಿನ ಜನರ ಹಾದಿಯನ್ನ ತಪ್ಪಿಸಿ ಇವತ್ತು ಐದು ಶವ ಸಿಕ್ತು, ನಾಲ್ಕು ಶವ ಸಿಕ್ತು, ಕೆಂಪು ಸೀರೆ ಸಿಕ್ತು, ಹಸಿರು ಜಾಕೆಟ್ ಸಿಕ್ತು, ಬ್ರೌನ್ ಕಾಚ ಸಿಕ್ತು ಅಂತ ಹೇಳಿ ಪ್ರತಿ ದಿನ ಜನರನ್ನ ಯಾಮಾರಿಸಿ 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 ಸುಳ್ಳು ಹೇಳಿ ಪ್ರಚೋದಿಸಿದ ಆ ಯೂಟ್ಯೂಬರ್ಗಳನ್ನ ಪ್ರತಿ ದಿನವೂ ಅದೇ ಊರಿನಲ್ಲಿ ನೀವು ಯೋಚನೆ ಮಾಡಿ, ಆ ಊರಿನ ಜನ, ಧರ್ಮಸ್ಥಳದ ಜನ ಎಷ್ಟು ಒಳ್ಳೆಯವರು ಅಂತಂದ್ರೆ, ಅದೇ ಊರಿನಲ್ಲಿ ನಿಂತು ಅದೇ ಊರಿನ ಬಗ್ಗೆ, ಅದೇ ಊರಿನ ಕಾವಂದರ ಬಗ್ಗೆ, ಅದೇ ಊರಿನ ಧರ್ಮಾಧಿಕಾರಿಗಳ ಬಗ್ಗೆ, ಅದೇ ಊರಿನ ಅಧಿಕಾರಿಗಳ ಬಗ್ಗೆ, ಅದೇ ಊರಿನ ಧರ್ಮಕ್ಷೇತ್ರದ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾ ಇದ್ರು ಸಹಿತ ಶಾಂತವಾಗಿ ಅವ್ರನ್ನ ನೋಡ್ತಾ ಇದ್ರು. ಅದೇ ಊರಲ್ಲಿ ನೀವೇ ಯೋಚನೆ ಮಾಡಿ, ನಿಮ್ಮೂರ್ ಬಗ್ಗೆ ಯಾವನಾದ್ರೂ ಕೆಟ್ಟದಾಗಿ ಮಾತಾಡಿ ನಿಮ್ಮೂರೊಳಗೆ ಒಂದ್ ಬರಕ್ ಸಾಧ್ಯನಾ?
ನಿಮ್ಮೂರಿನ ಬಗ್ಗೆ ಕೆಟ್ಟದಾಗಿ ಟಾರ್ಗೆಟ್ ಮಾಡಿ ಅವ್ನು ನಿಮ್ಮೂರಿಗೆ ಎಂಟ್ರಿ ಆದ್ರೆ ನೀವೇನ್ ಮಾಡ್ತೀರಿ? ಆದ್ರೆ ಧರ್ಮಸ್ಥಳದವ್ರು ಹಾಗಲ್ಲ. ಧರ್ಮಸ್ಥಳದ ಜನ ಹಾಗೆ ಮಾಡ್ಲಿಲ್ಲ. ಇಲ್ಲಪ್ಪ, ಏನೋ ಆಗ್ತಾ ಇದೆ, ಆಗ್ಲಿ ಆಯ್ತು, ಅಲ್ಲೇ ನಿಂತು ಎಸ್ ಐ ಟಿ ಅವ್ರ ಮಾಹಿತಿ ಕೊಡದೇ ಇದ್ರು ಸಹಿತ ಅದೇ ಧರ್ಮಸ್ಥಳದ ಜನರ ಎದುರಲ್ಲೇ ನಿಂತು ಈಗ ಆ ಕಡೆ ಏನ್ ನಡೀತಾ ಇದೆ, ಅಲ್ಲಿ ಎರಡು ಹೂತ್ರು, ಎರಡು ಅಗದ್ರು, ಅದರಲ್ಲಿ ಮೂರು ಸಿಕ್ತು, ನಾಲ್ಕು ಶವ ಸಿಕ್ತು, ಅದ್ರಲ್ಲಿ ಒಂದು ಹೆಣ್ಮಗುದು, ಒಂದು ಹದಿನಾರು ವರ್ಷದ್ದು ಅಂತ ಹೇಳಿದಾಗ್ಲೂ ಸಹಿತ ಇವ್ರು ಎಫ್ ಎಸ್ ಎಲ್ ವರದಿ ಇಲ್ಲದೆ ಹೇಳ್ತಾ ಇದ್ದಾರೆ, ಇವ್ರು ಯಾವುದೇ ಮಾಹಿತಿ ಇಲ್ಲದೆ ಹೇಳ್ತಾ ಇದ್ದಾರೆ ಅಂತ ಗೊತ್ತಿದ್ರು ಸಹಿತ ಏನೂ ಮಾತಾಡಿಲ್ಲ, ಏನೇನೂ ಮಾತಾಡಿಲ್ಲ.